ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Sowmya, Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಬೆಲ್ ಐಕಾನ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಕೊಡಿ. ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಏನಪ್ಪ ಇದು ಇಷ್ಟೆಲ್ಲ ಮಾತಾಡ್ತಾ ಇದ್ದಾಳೆ, ಯಾರಿದು ಅಂತ ಗೆಸ್ ಮಾಡ್ತಾ ಇದ್ದೀರಾ? ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, Sowmya my lifestyle channel ಅಂತ ವಿಡಿಯೋ ಮಾಡ್ತಾ ಇದ್ದೆ ಅಲ್ವಾ. ಇಷ್ಟು ದಿನ ಮುಖ ಅಂತೂ ತೋರಿಸ್ತಾ ಇರಲಿಲ್ಲ, ನನ್ನ ಮಕ್ಕಳನ್ನ ತೋರಿಸ್ತಾ ಇದ್ದೆ ನಾನು. ಸೊ ಒಂದು ಸ್ವಲ್ಪ ಅಂದರೆ ಚೇಂಜ್ ಇರಲಿ ಅಂತನೋ ನೀವೇನಾದರೂ ಅನ್ಕೋಬೋದು, ಓಕೆನಾ? ಅಂದರೆ ಮನೆಯವ್ರ ಪರ್ಮಿಷನ್, ಡೈರೆಕ್ಟಾಗಿ ಹೇಳ್ತೀನಿ, ಓಪನಾಗಿ ಹೇಳ್ತೀನಿ, ಅವರು ಕೂಡ ವಿಡಿಯೋ ನೋಡ್ತಾರೆ, ಅವ್ರಿಗೂ ಅರ್ಥ ಆಗಲಿ. ಅವ್ರ ಪರ್ಮಿಷನ್ ಇರಲಿಲ್ಲ ಅಷ್ಟೇ. ನೀವೆಲ್ಲ ಯಾರಿಗೆ ಬೈಕೋತೀರಾ ಅವ್ರಿಗೆ ಬೈಕೋಬಿಡಿ, ನನಗಂತೂ ಬೈಯಕ್ಕೆ ಬರಬೇಡಿ, ಓಕೆನಾ? ಇನ್ನು ಪ್ರತಿದಿನ ವೀಡಿಯೋ ಬರುತ್ತೆ. ಸ್ವಲ್ಪ ಹುಷಾರಿರಲಿಲ್ಲ ಅಷ್ಟೇ. ಪಿತೃಪಕ್ಷ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಮನೆ ಬೇರೆ ಕ್ಲೀನ್ ಮಾಡಬೇಕಾಗಿತ್ತು. ಇನ್ನು ಹುಷಾರು ಬೇರೆ ಇರಲಿಲ್ಲ, ಕಣ್ಣು ಕೂಡ ಎಫೆಕ್ಟ್ ಆಗಿದೆ, ಸ್ಪೆಕ್ಸ್ ಕೂಡ ಇಲ್ಲೇ ಇದೆ. ಯಾಕೋ ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು, ಅದು ಸರಿಯಾಗಿ ವಿಡಿಯೋ ಬರ್ತಾ ಇರಲಿಲ್ಲ. ನೋಡಿ ಇಲ್ಲೇ ಇದೆ ಸ್ಪೆಕ್ಸು. ಇದನ್ನು ನಾನು 7ನೇ ಕ್ಲಾಸಿಂದ ಇದು ನಾನು ಬಿಡ್ತಾ ಇಲ್ವೋ ಇಲ್ಲ ಇದು ನನ್ನನ್ನು ಬಿಡ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಹಾಕ್ಕೊಳ್ಳೇಬೇಕು, ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ಕಣ್ಣು ಆಲ್ರೆಡಿ ಎರಡು ಕಣ್ಣು ಪೋಟಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳು ಕೂಡ SA 1 exam start ಆಗಿದೆ, ಇನ್ನೂ ಒಂದು ವಾರ ಎಕ್ಸಾಮ್ ಇದೆ. ಪಿತೃಪಕ್ಷಕ್ಕೆ ಹೋಗಬೇಕು. ಅಲ್ಲಿ ಹೋದ್ರೂ ಕೂಡ ಮನೇನೂ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಹೋಗಬೇಕಲ್ವ. ಹಿರೀಕ್ರಿಗೆ ಎಡೆ ಇಕ್ತೀವಿ, ಇಲ್ಲೂ ಕೂಡ ನಾವು ಬಾಳಿ ಬದುಕ್ತೀವಲ್ವ. ಸೊ ಇಲ್ಲೂ ಮನೆಯೆಲ್ಲ ಕ್ಲೀನಾಗಿ ಅಚ್ಚುಕಟ್ಟಾಗೆಲ್ಲ ಏನು ಧೂಳು ಗೀಳು ಎಲ್ಲ ಹೊಡ್ಕೊಂಡು ಗಂಜಲ ಎಲ್ಲ ಹಾಕಿ ಪೂಜೆ ಮಾಡಿಕೊಂಡು ನಾವು ದೇವ್ರ ಮನೆ ದೇವ್ರ ಪೂಜಿಸ್ಬಿಟ್ಟು ಹೋಗಬೇಕು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದೆ ಅಷ್ಟೇ, ಅದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ, ಸಾರಿ. ಆ್ಯಂಡ್ ಕಿಚನ್ ಒಂದು ಸ್ವಲ್ಪ ಮೇಕ್ ಓವರ್ ಮಾಡಿದ್ದೀನಿ, ಅದನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ಏನು ಹೇಳೋದು, ಹೀಗೆ ವಿಡಿಯೋ ನೋಡಿ. ತುಂಬ ಜನ ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ ಆ್ಯಂಡ್ ಲೈಕ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇಲ್ಲ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಓಕೆನಾ? ನಿಮ್ಮಲ್ಲೂ ಕೂಡ ನನ್ನ ಆ್ಯಡ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ಇನ್ನು ಬೆಳಗ್ಗೆ ಎದ್ದು ಈ ಥರ ಎಲ್ಲ ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ತಿಂಡಿ ಮಾಡಿಕೊಂಡು ಮಧ್ಯಾಹ್ನದ ಊಟನೂ ಕೂಡ ಮಾಡಿಕೊಂಡು ಅಡುಗೆ ಎಲ್ಲ ಜೊತೆಲೇ, ಇವತ್ತು ತಿಂಡಿ ಮತ್ತು ಅಡುಗೆ ಜೊತೆಲೇ ಮಾಡ್ಕೊಂಡ್ಬಿಟ್ಟೆ. ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು ಇವತ್ತು, ಸೊ ಹಾಗಾಗಿ ಬೇಗನೆ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಕ್ವಿಕ್ಕಾಗಿ ಮಾಡಿಕೊಂಡೆ. ಇನ್ನು ಮುದ್ದೆ ಮಾತ್ರ ಮಧ್ಯಾಹ್ನ ಮಾಡ್ಕೊಂಡಿದ್ದು ನಾನು. ಇನ್ನು ಬನ್ನಿ ಹೀಗೆ ಹೊಸ್ಲಿನ ರಂಗೋಲಿನ ನೋಡ್ಕೊಂಡು ಬರೋಣ.
ಈ ಥರ ಹೊಸ್ಲಿಗೆ ರಂಗೋಲೆ ಕೂಡ ಹಾಕ್ಕೊಂಡೆ. ಇನ್ನು ನಮ್ಮನೆಯವ್ರು ಹೇಳಿದ್ರು, ಎರಡು ವೀಡಿಯೋ ರಂಗೋಲೆದೇ ಎರಡು ವೀಡಿಯೋ ಆದರೆ ಚೆನ್ನಾಗಿರಲ್ಲ, ಅಂದರೆ ನೋಡೋರ್ಗೂ ಕೂಡ ಬೋರ್ ಆಗುತ್ತಲ್ವ, ಸೊ ನೀನು ಎರಡು ಒಂದೇ ವಿಡಿಯೋದಲ್ಲಿ ತೋರಿಸು ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಈ ಥರ ತುಣಿದ್ಬಿಟ್ರೆ ಬೇಜಾರಾಗುತ್ತಲ್ವ ಅಂತ. ನೀ ದೊಡ್ಡದಾಗ ಹಾಕೋದನ್ನೇ ಚಿಕ್ಕದಾಗ ಹಾಕಮ್ಮ, ಪರವಾಗಿಲ್ಲ, ನೋಡೋರ್ನು ಇಷ್ಟಪಡೋರು ಪಡ್ತಾರಲ್ವ, ಸೊ ಕಲಿಯೋರು ಕಲಿತಾ ಇರ್ತಾರೆ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ನೀ ಎರಡೆರಡು ರಂಗೋಲೆ ಹಾಕ್ಬಿಟ್ರೆ ಅವ್ರಿಗೂ ಬೋರ್ ಆಗುತ್ತೆ ಅಂತ ಹೇಳಿದಾಗ ಹೌದಲ್ವಾ ಅಂತ ಅನ್ನಿಸ್ತು. ಅಂದರೆ ಅವ್ರ ಸೊಲ್ಯೂಷನ್ ಕೂಡ ನಾನು ತೊಗೋತೀನಿ. ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣವೇ ಹೀಗಿದೆ, ಹೀಗೆ ಬಂದಿದೆ ನೋಡಿ ಅಂತ ಹೇಳಿ ಅವ್ರಿಗೂ ಎಲ್ಲ ತೋರಿಸಿನೇ ನಾನು ವಿಡಿಯೋ ಅಪ್ಲೋಡ್ ಮಾಡೋದು. ಅಂದರೆ ನನಗೆ ರೂಢಿ ಇಲ್ವಲ್ಲ, ಸೊ ಹಾಗಾಗಿ ಇನ್ನು ಈ ಥರ 5ರಿಂದ 1 ಮಧ್ಯ ಚುಕ್ಕೆದು ರಂಗೋಲೆ ಹಾಕ್ಕೊಂಡೆ, ಎಳೆ ರಂಗೋಲೆ ಹಾಕ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಭಯನೂ ಆಗ್ತಾಯಿತ್ತು, ಯಾರು ತುಣಿದ್ರೆ ಬೇಜಾರಾಗುತ್ತಲ್ಲ ಅಂತ ಅಂದ್ಬಿಟ್ಟು ನನ್ನ ಮಕ್ಳಿಗೆ ಅದನ್ನೇ ಹೇಳ್ತಾ ಇದ್ದೆ, ದೇವ್ರದು ಇದನ್ನು ತುಣಿಬಾರ್ದು, ಇದನ್ನು ತುಣಿದ್ರೆ ದೇವ್ರು ಶಾಪ ಕೊಡ್ತಾನೆ, ಸೊ ನೋಡ್ಕೊಂಡು ಹೋಗಬೇಕು, ತುಣಿಯೋಕೆ ಹೋಗಬಾರ್ದು ಅಂತ ಅವ್ರಿಗೂ ಕೂಡ ಹೇಳ್ತಾ ಇದ್ದೆ. ಅದಕ್ಕೆ ಓಕೆ ಅಮ್ಮ ಓಕೆ ಅಮ್ಮ ಅಂತ ಹೇಳಿದ್ರು. ನೋಡಬೇಕು ಸಂಜೆ ಅಷ್ಟೊತ್ತಿಗೆ ಏನು ಮಾಡ್ತಾರೆ ಅಂತ ಹೇಳಿ. ಇನ್ನು ಈ ಥರ ಸಿಂಪಲ್ಲಾಗಿ ರಂಗೋಲೆ ಹಾಕೊಂಡ್ರು ತುಂಬ ಚೆನ್ನಾಗಿ ರಂಗೋಲೆ ಕಾಣಿಸ್ತಿತ್ತು. ಇನ್ನು ಅಲ್ಲಿ ಸಿಕ್ಕಾಪಟ್ಟೆ ಗಾಳಿ ಅಂದರೆ ಗಾಳಿ ಬರ್ತಾ ಜಾಸ್ತಿ ಇದೆ. ಯಾಕೆಂದರೆ ನಾವು ಇರೋದು ಗ್ರೌಂಡ್ ಫ್ಲೋರಲ್ಲಿ, ತುಂಬ ಗಾಳಿ ಬರ್ತಾ ಬರ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದೀರಲ್ವ ನೀವೇ ರಂಗೋಲೆ ಹಾಕಬೇಕಾದಾಗ ಯಾವ ಥರ ಈ ಥರ ಗಾಳಿ ಬರ್ತಾ ಈ ಥರ ಬೀಸುತ್ತಲ್ಲ, ಹಾಗೆ ಗಾಳಿ ಬರ್ತಾ ಬೀಸ್ತಾ ಇರುತ್ತೆ ಬೆಳಗಿನ ಜಾವ ಅಂತೂ. ಮರ ಗಿಡ ಅಂತೂ ತುಂಬಾ ಇದೆ ಇಲ್ಲಿ ನಮ್ಮ ಮನೆ ಹತ್ರ. ಇನ್ನು ಹೂವು ಎಲ್ಲ ಇಟ್ಟೆ, ಅಂದರೆ ಮಾರ್ಕೆಟ್ಗೆ ಹೋಗಿದ್ನಲ್ಲ ಆವಾಗಲೇ ಒಂದು ವಾರ ಆಯಿತು ಹೂವು ತೊಗೊಂಡು ಬಂದು. ಇನ್ನೂ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ಡಬಲ್ ಕವರ್ ತೊಗೊಂಬಂದು ಕ್ಲೀನಾಗಿ ಇಟ್ಕೊಂಡ್ಬಿಟ್ರೆ ನಾವು ಹೂವನ್ನ ಮಾರ್ಕೆಟಿಂದ ತೊಗೊಂಡು ಬಂದಿದ ತಕ್ಷಣ ಒಂದ್ಸಲಿ ಹೂವು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಅಂದರೆ ಎಲ್ಲ ಉಡಿ ಉಡಿ ಎಲ್ಲ ಒಂದೊಂದು ಇರುತ್ತಲ್ಲ, ಒಂದೊಂದು ಹೋಗಿರೋದು ಇರುತ್ತಲ್ಲ ಮಧ್ಯ ಮಧ್ಯದಲ್ಲಿ, ಸೊ ಅದನ್ನೆಲ್ಲ ಕಿತ್ತಿಟ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಅಡುಗೆ ಮನೆಗೆ ಬಂದೆ. ಇನ್ನು ಅಡುಗೆ ಮನೆಗೆ ಬಂದಮೇಲೆ ಇನ್ನೇನು ಕೆಲಸ, ತಿಂಡಿ ಮಾಡೋದು, ಅಡುಗೆ ಮಾಡೋದು ಇದೆ ಅಲ್ವಾ. ಇನ್ನು ಬೇಗನೆ ಕ್ವಿಕ್ಕಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಸಾಲೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ತೆಂಗಿನಕಾಯಿ ಒಂದು ಸ್ಪೂನ್, ಮೆಣಸು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು, ಹಾಗೆ ಒಂದು 4-5 ಲವಂಗ ಹಾಕ್ಕೊಂಡಿದ್ದೀನಿ, ಒಂದು 2-3 ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಲಿ ಮಾಡ್ಕೊತಾ ಇದ್ದೀನಿ.
ಇನ್ನು ಒಲೆ ಹಚ್ಕೊಂಡು, ಅಂದರೆ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಿಟಪಟ ಅಂತ ಸಿಡ್ದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ನಮ್ಮ ಮನೇಲಿ ಜಾಸ್ತಿ ಜೀರಿಗೆ ಮೆಂತ್ಯ ತುಂಬಾ ಬಳಸ್ತೀವಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಸೊ ಹಾಗಾಗಿ ಇನ್ನು ಏನು ಕಡಲೆ ಬೀಜ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಆಗೋವರೆಗೂ ರೋಸ್ಟ್ ಮಾಡಿಕೊಂಡೆ. ಇನ್ನು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ. ಇದಂತೂ ರೆಸಿಪಿ, ಈ ರೆಸಿಪಿ ಅಂತೂ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿರುತ್ತೆ. ಇಲ್ಲಿ ನೋಡಿ, ಇನ್ನು ಅದು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಪೌಡರು, ಅಂದರೆ ಮೆಣಸಿನ್ಕಾಯಿ ಅದೆಲ್ಲ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಳ್ಳೋದು ಅಷ್ಟೇ. ಇನ್ನು ಇದಂತೂ ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಬ್ಯಾಚುಲರ್ಗಂತೂ ತುಂಬ ಏಳು ಮಾಡಿಸಿದ ರೆಸಿಪಿನೇ ಅಂತಲೇ ಹೇಳ್ಬೋದು. ಬಾಯಿಗೂ ಕೂಡ ಟೇಸ್ಟಾಗಿ ಬಂದಿರುತ್ತೆ. ಉಪ್ಪಾಗಲಿ ಖಾರ ಆಗಲಿ ಎಲ್ಲ ಹದವಾಗಿ ಚೆನ್ನಾಗಿರುತ್ತೆ. ಇನ್ನು ಜಾರ್ ಬಟ್ಲಿಗೆ ಹಾಡ್ಸ್ಕೊಂಡಿದ್ವಲ್ಲ, ಅದೇ ಜಾರ್ ಬಟ್ಲಿಗೆ ಒಂದು 4-5 ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಹಾಕ್ಕೊಂಡೆ ನಾನು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಏಕೆಂದರೆ ಅದೆಲ್ಲ ಹಸಿ ಹಾಕ್ಕೊಂಡೆ, ಹಸಿ ಇದೆ ಅಲ್ವಾ ಹಾಕ್ಕೊಂಡಿರೋದು, ಕೊಬ್ಬರಿ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಎಲ್ಲ ಆ ಥರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡು ಒಂದು ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ಹೊಡೆದು ಬಿಟ್ಬಿಟ್ರೆ, ಏಕೆಂದರೆ ಯಾವುದನ್ನು ಕೂಡ ನಾವು ಎಕ್ಸ್ಟ್ರಾ ಕಟ್ ಮಾಡಿ ಏನೋ ಹಾಕ್ಕೊಂಡಿರಲ್ವಲ್ಲ, ಹುಳಿ ಬೇಕೇ ಬೇಕಲ್ವ ಎಲ್ಲದಕ್ಕೂ. ಉಪ್ಪು ಹೇಗೆ ಮುಖ್ಯನೋ ಹಾಗೆ ಹುಳಿನೂ ಹಾಗೆ ಮುಖ್ಯ ಅಲ್ವಾ. ಸೊ ಹಾಗಾಗಿ ಒಂದು ನಿಂಬೆಹಣ್ಣು ಹೊಡೆದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಫೈನಲ್ಲಾಗೆ ಅನ್ನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ನೋಡಿ, ಈ ಥರ ಉಡಿ ಉಡಿ ಚೆನ್ನಾಗಿ ಅನ್ನ ಮಾಡಿ ಇಟ್ಕೊಂಡ್ರೆ, ಬಸ್ದ್ಬಿಟ್ಟು ಅನ್ನ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತದು. ನಾನು ಇನ್ನು ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು ಸ್ನಾನ ಪೂಜೆ ಎಲ್ಲ ಆದಮೇಲೆ ತಿಂಡಿ ತಿಂದಿರೋದು. ಇನ್ನೆ ಈ ಥರ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಇದಕ್ಕೆ ನೆಂಚ್ಕೊಳ್ಳೋಕ್ಕೂ ಕೂಡ ನಮ್ಗೆ ಏನು ಬೇಡ, ಹಾಗೆ ಸಾಕು, ಹಾಗೆ ಸಾಕಪ್ಪ ಅನ್ನೋವರೆಗೂ ಚೆನ್ನಾಗಿ ತಿಂದ್ಬಿಟ್ಟು ಆರಾಮಾಗಿ ಒಂದು ಲೋಟ ಕಾಫಿ ಕುಡ್ಬಿಟ್ಟು ಮಲ್ಕೊಂಡ್ರೆ ಆಹಾ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಇನ್ನು ಈ ವಿಡಿಯೋನ ನಾನು ಮುಂಚೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಆ ವಿಡಿಯೋ ತಿಂಡಿ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ನಾನೆಲ್ಲ ಪ್ರತಿಯೊಂದು ಮಾಡ್ಕೊಂಡಿದ್ದು ಎಲ್ಲನೂ ಕೂಡ ಏನು ಪೂಜೆ ಆದಮೇಲೆ ತಿಂಡಿ ಮಾಡ್ಕೊಂಡಿದ್ದು ನಾನು. ಹಾಗಾಗಿ ಅದ್ರ ಬದಲು ಇದನ್ನು ಹಾಕ್ಬಿಟ್ಟಿದ್ದೀನಿ ಫಸ್ಟು. ಇನ್ನು ಈ ಥರ ನೋಡಿ ಫೈನಲಾಗಿ ಈ ಥರ ಪೂಜೆ ಎಲ್ಲ ಮಾಡಿಕೊಂಡೆ. ಹೂವು ಎಲ್ಲ ನೆನ್ನೆನೇ ಇಟ್ಟಿದ್ದೆ, ಇವತ್ತು ಮಾತ್ರ ತುಳಸಿ ಮಾತ್ರ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು, ಅದನ್ನು ಇಟ್ಟು ಪೂಜೆ ಮಾಡಿದಷ್ಟೇ. ಇನ್ನು ಟಿವಿಲಿ ಶ್ಲೋಕ ಎಲ್ಲ ಓಡ್ತಾ ಇದೆ. ಮಕ್ಕಳು ಕೂಡ ಇದಕ್ಕೆ ಹೋಗಿದ್ದಾರೆ, ಸ್ಕೂಲ್ಗೆ ಹೋಗಿದ್ದಾರೆ, ನಮ್ಮನೆಯವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನು ನಾನೊಬ್ಬಳೇ ಅಲ್ವಾ. ಈ ಥರ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಫೈನಲಾಗಿ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ರಂಗೋಲೆ ನನ್ನ ಮಕ್ಕಳು ತುಣ್ದಿಲ್ಲ ಇನ್ನು. <laughs> ಸ್ಕೂಲಿಂದ ಬಂದಮೇಲೆ ಏನು ಮಾಡ್ತಾರೆ ನೋಡಬೇಕು. ಈ ಥರ ಹೊಸ್ಲಿಗೆಲ್ಲ ರಂಗೋಲೆ ಹಾಕ್ಕೊಂಡು, ತೋರಣಗೆಲ್ಲ ಹೂವೆಲ್ಲ ಹಾಕ್ಕೊಂಡು, ಆ ಹಾರ ಇದೆಯಲ್ಲ ಪರ್ಪಲ್ ಕಲರು, ಅದನ್ನು ತೊಗೊಂಡು 10 ವರ್ಷ ಆಯಿತು, ಇನ್ನೂ ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನು ಕಿಚನ್ ಸ್ವಲ್ಪ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇನ್ನು ಅಡುಗೆ ಮಾಡಿಕೊಂಡೆ. ಇನ್ನು ಮೊಳಕೆ ಕಾಳು ಬೇರೆ ನೆನೆ ಹಾಕಿದ್ದೆ, ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೆ ನಾನೊಂದು ಸ್ವಲ್ಪ, ಅದು ಸಲಾಡ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದು. ಬಟ್ ನಾನು ಸಾಂಬಾರೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇನ್ನು ಎಣ್ಣೆ ಇಟ್ಕೊಂಡೆ, ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡೆ ಒಂದೆರಡು ಸ್ಪೂನ್ ಆಗೋಷ್ಟನ್ನು. ಉದ್ದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡೆ, ಒಂದೇ ಈರುಳ್ಳಿ ಹಾಕಿರೋದಿಲ್ಲಿ. ಅದು ಕೆಂಪಗಾದಮೇಲೆ ಇಲ್ಲಿ ನೋಡಿ ಈ ಥರ ಮೊಳಕೆ ಕಾಳು ಕಟ್ಕೊಂಡಿದ್ದೆ. ಅದು ನೆನ್ನೆ ಹಾಕ್ಕೊಂಡಿದ್ದು, ಸ್ವಲ್ಪ ಲೈಟಾಗಿ ಬಂದಿತ್ತು ಅಷ್ಟೇ. ಸಾಕಲ್ವಾ ಅಂತ ಹೇಳಿಬಿಟ್ಟು ಜಾಸ್ತಿ ಬಂದುಬಿಟ್ರು ಸ್ವೀಟ್ ಆಗಿಬಿಡುತ್ತೆ ಸಾಂಬಾರು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ತೊಳೆದು ಇಟ್ಕೊಂಡು ಚೆನ್ನಾಗಿ ಹಾಕ್ಕೊಂಡು, ಅಂದರೆ ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ, ಅದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ. ಇನ್ನು ಮಸಾಲೆ ಕೂಡ ಆಡಿಸ್ಕೊಂಡಿದ್ದೆ ಪಕ್ಕದಲ್ಲೇ. ಈ ಥರ ಫಾಸ್ಟಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತಲ್ಲ ಬೆಳಗ್ಗೆ ಹೊತ್ತು. ಈ ಮಸಾಲೆಗೆ ಏನಿಲ್ಲ, ತೆಂಗಿನಕಾಯಿ, ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಆಡಿಸ್ಕೊಂಡಿರೋದಷ್ಟೇ. ಸಿಂಪಲ್ಲಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. ತುಂಬ ಅರ್ಜೆಂಟಲ್ಲಿದ್ದೆ, ಏಕೆ ಅಂತಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಗಿದ್ದು ನಾನು. ಡಾಕ್ಟರು 9:30ಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿದ್ರು ಆಲ್ರೆಡಿ. ಸೊ ಹಾಗಾಗಿ 9:30 ಒಳಗಡೆ ನಾನು ಅಲ್ಲಿ ಇರಬೇಕಾಗಿತ್ತು ಅಂತ ಹೇಳಿ ತಿಂಡಿ ಮಾಡ್ತಾ ಮಾಡ್ತಾನೆ ಅಡುಗೆನೂ ಕೂಡ ನಾನು ಮಾಡ್ಕೊಂಡಿದ್ದು. ಇನ್ನು ಆಲೂಗೆಡ್ಡೆ ಬದನೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದೇ ವಿಷಲ್ ನಾನು ಬರೆಸ್ಕೊಂಡಿದ್ದು. ಇನ್ನು ಬರೋದು ಇನ್ನು ಎಷ್ಟೊತ್ತಾಗುತ್ತೋ, ಮಕ್ಳು ಬೇರೆ 12:30ಗೆ ಬಂದುಬಿಡ್ತಾರಲ್ಲ, ಇನ್ನು ಅವರು ಸ್ವಲ್ಪ ಲೈಟಾಗೆ ತಿಂಡಿ ತಿನ್ಕೊಂಡು ಹೋಗಿದ್ದು, ಮಕ್ಳು ಇನ್ನು ಹಸ್ಕೊಂಡು ಬರ್ತಾರಲ್ಲ ಅಂತ ಹೇಳಿಬಿಟ್ಟು ಬೇಕಿದ್ರೆ ಅನ್ನ ಬೇಕಿದ್ರೆ ಬಂದು ಮಾಡ್ಕೋಬೋದಲ್ಲ ಕ್ವಿಕ್ಕಾಗಿ ಅಂತ ಹೇಳಿಬಿಟ್ಟು ಸಾಂಬಾರು ಮಾಡಿ ಇಟ್ಬಿಟ್ಟೆ ನಾನು. ಸೊ ಆದರೆ ಬೇಗನೆ ಬಂದೆ ನಾನು, ಒಂದು 11:45 ಅಷ್ಟೊತ್ತಿಗೆಲ್ಲ ಬಂದೆ ಹಾಸ್ಪಿಟಲಿಂದ. ಅಲ್ಲಿಂದ ಬಂದು ಮುದ್ದೆ ಮಾಡಿಬಿಟ್ಟು ಈ ಥರ ಫೈನಲಾಗಿ ಮುದ್ದೆ ಮಾಡಿಬಿಟ್ಟು ಮಕ್ಕಳು ಕೂಡ ಮುದ್ದೆ ತಿಂತಾರೆ. ನಮ್ಮನೇಲಿ ಹಾಗೆ ಹೀಗೆ ಅಂತ ಏನು ಇದು ಮಾಡಲ್ಲ, ಮಕ್ಕಳು ಮುದ್ದೆ ಎಲ್ಲ ರೂಢಿ ಮಾಡಿದ್ದೀನಿ, ಅವರು ಕೂಡ ಮುದ್ದೆ ಊಟ ಮಾಡ್ತಾರೆ. ನಮಗಂತೂ ದಿನಕ್ಕೆ ಒಂದ್ಸಲಿ ಒನ್ ಟೈಮ್ ಆದರೂ ರೆಗ್ಯುಲರಾಗಿ ಮುದ್ದೆ ಇದ್ದೇ ಇರುತ್ತೆ. ಮುದ್ದೆ ಇಲ್ಲ ಅಂತಂದರೆ ರೆಗ್ಯುಲರಾಗಿ ಚಪಾತಿ ಆದರೂ ಇದ್ದೇ ಇರುತ್ತೆ. ಇನ್ನು ಮಾರ್ಕೆಟ್ಗೆ ಹೋಗಿದ್ನಲ್ಲ, ಮರಳೆ ಹೂವು ಕೂಡ ಹಾಗೆ ಇತ್ತು ಸ್ವಲ್ಪ, ಅದನ್ನು ಕೂಡ ಕಟ್ಟಿಟ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕಟ್ಟಿಟ್ಕೋತಾ ಇದ್ದೆ. ಇದು ಬಂದು ಹಸಿರು ಮರಳೆ, ವೈಟ್ ಮರಳೆ ಯಾರು ತೊಗೊಳಕ್ಕೆ ಹೋಗಬೇಡಿ, ಅಂದರೆ ಅದು ಸ್ವಲ್ಪ ರೈಟ್ ಕಡಿಮೆ ಇರುತ್ತೆ, ಬಟ್ ಒಂದೆರಡು ದಿನಕ್ಕೆ ಅಲ್ಲಿ ತೊಗೊಂಡು ಬಂದು ಅಲ್ಲಿ ಮುಡ್ಸಿದ್ರೆ ಸರಿ ಇರುತ್ತೆ. ಬಟ್ ಈ ಥರ ನಾವು ಹಸಿರು ಮರಳೆ ತೊಗೊಂಡ್ರೆ, ಅಂದರೆ ಹಸಿರು ಮರಳೆ ಯಾವ ಥರ ಐಡೆಂಟಿಫೈ ಮಾಡಬೇಕು ಅಂತಂದರೆ ಅದ್ರ ತೊಟ್ಟು ಉದ್ದ ಇರುತ್ತೆ, ಅದೊಂದು ಸ್ವಲ್ಪ ಹಸಿರು ಕಲರ್ ಅಂದರೆ ಡಾರ್ಕ್ ಹಸಿರಲ್ಲಿ ಸ್ವಲ್ಪ ಇರುತ್ತೆ, ಆ ಥರ ನೋಡ್ಕೊಂಡು ತೊಗೊಂಬನ್ನಿ. ಆ ಥರ ಮರಳೆ ಹೂವು ತೊಗೊಂಡು ಬಂದರೆ ಮ್ಯಾಕ್ಸಿಮಮ್ ನೀವು ಒಂದು ವಾರನಾದ್ರೂ ಹೂವನ್ನ ಫ್ರೆಶ್ಶಾಗಿ ಇಡ್ಬೋದು. ಇನ್ನು ನಾನು ಹೂವು ಕಟ್ತಾ ಕಟ್ತಾನೆ ಮಕ್ಕಳನ್ನು ಕೂಡ ಸ್ಕೂಲಿಂದ ಹೋಗಿ ಕರ್ಕೊಂಡು ಬಂದ್ನಲ್ಲ, ಅವ್ರದ್ದು ಎಲ್ಲ ಊಟ ಎಲ್ಲ ಆಯಿತು, ನಂದು ಕೂಡ ಊಟ ಎಲ್ಲ ಆಯಿತು. ಹೇಳ್ಕೊಡ್ತಾ ಇದ್ದೆ. ಇನ್ನು ಕನ್ನಡ ಎಕ್ಸಾಮ್ ಬೇರೆ ಇತ್ತಲ್ಲ, ಸೊ ಹಾಗಾಗಿ ಅದನ್ನು ಕೂಡ ಚಿಕ್ಕವನು ಬಂದು ಕೇಳ್ತಾ ಇದ್ದ, ದೊಡ್ಡವನು ಕೂಡ ಓದ್ಕೋತಾ ಇದ್ದ. ಮಕ್ಕಳು ಇದ್ಬಿಟ್ರೆ ಒಂದು ಕಡೆ ಕುತ್ಕೊಳ್ಳೋದೇ ಇಲ್ಲ. ಅವ್ನು ನೋಡಿ ದೊಡ್ಡವನು ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾನೆ, ಒಂದು ರೌಂಡ್ ಬರ್ತಾನೆ ಅವನು.
ಕುತ್ಕೊಳ್ಳೋದೇ ಇಲ್ಲ ಒಂದು ಕಡೆ ಅವರು ಮಕ್ಕಳು ಇದೇ ಅಷ್ಟು. ಇನ್ನು ಆ ಟೇಬಲ್ ಕೆಳಗಡೆ ಬುಕ್ಸ್ ಎಲ್ಲ ಹಾಗೆ ಇಟ್ಬಿಟ್ಟಿದ್ದಾರೆ. ಅಂದರೆ ಯಾವ ಸಬ್ಜೆಕ್ಟ್ ಇದೆಯೋ ಆ ಸಬ್ಜೆಕ್ಟನ್ನು ಮಾತ್ರ ತೊಗೊಂಡು ಹೋಗೋದು ಬ್ಯಾಗಿಗೆ ಅಷ್ಟೇ, ಬೇರೆ ತೊಗೊಂಡು ಹೋಗಂಗಿಲ್ಲ ಅಂತ ಹೇಳಿಬಿಟ್ಟು ಈ ಥರ ಕಟ್ಟಿ ಇಟ್ಬಿಟ್ರೆ ಫ್ರೆಂಡ್ಸ್, ಒಂದೆರಡು ಕವರ್ ಹಾಕ್ಬಿಟ್ಟು ಕ್ಲೀನಾಗಿ ಕಟ್ಟಿ ಇಟ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಬಿಟ್ರೆ ಸೂಪರಾಗಿರುತ್ತೆ. ರೋ ಇಷ್ಟು ಇಂಟ್ರೆಸ್ಟಾಗಿ ಓದ್ಕೋತಾ ಇದ್ದೀರಾ?
ಯಾಕೆ ಓದ್ಕೋಬಾರ್ದಾ?
ಓದ್ಕೋ ಓದ್ಕೋ. <laughs> ನಾಳೆ ಯಾವುದಿದೆ?
ಕನ್ನಡ ಇದೆ.
ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ಯಾ?
Yes, I am ready.
ಏನು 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 ಕಲಿತಾ ಇದೆಯಾ?
ಇದು ಲೆಟರ್ ಕಲಿತಾ ಇದ್ದೀನಿ.
ಲೆಟರ್ ರೈಟಿಂಗಾ?
ಎಸ್.
ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅದಕ್ಕೆ?
5.
5 ಮಾರ್ಕ್ಸಾ? ಟೋಟಲ್ ಎಷ್ಟು marks?
5.
Total Kannada full total?
Full total 16.
60 ಕೊಡ್ತಾರಾ? 16 ಕೊಡ್ತಾರಾ? ಹಾಂ ಹಾಂ.
ಎಸ್ ಎ 1ಗೆ 16, FA 1ಗೆ ಇದು 15, FA 2ಗೆ 14.
ಹಾಂ ಹಾಂ ಹಾಂ. ಮತ್ತು ಎಲ್ಲ ಚೆನ್ನಾಗಿ ಪ್ರಿಪೇರ್ ಆಗಿದೆ ತಾನೇ?
ಎಸ್, ಇವನ್ನ ಕೇಳಿ ಹೇಳ್ತಾನೆ.
<laughs> ಅವ್ರನ್ನ ಕೇಳ್ತೀನಿ, ನೀವು ಹೇಳಿ ಫಸ್ಟು. ಮತ್ತು ಎಣ್ಣೆ ಹಾಕಿದ್ಮೇಲೆ ತಲೆಗೆ ಒಂದು ಸ್ವಲ್ಪ ಎಲ್ಲ ಕಡಿಮೆ ಆಯಿತಾ ಕಣ್ಣೂರಿ ಎಲ್ಲ? ಪರವಾಗಿಲ್ವಾ ಇವಾಗ? ಹ್ಞೂ, ಸರಿ, ಓಕೆ, ಆಲ್ the best ನಾಳೆ ಎಕ್ಸಾಮ್ಗೆ.
All the best.
Okay.
Okay.
ಅಣ್ಣ, ನೀವೇನು ಮಾಡ್ತಾ ಇದ್ದೀರಣ್ಣ?
ಎಕ್ಸಾಮ್ ಐತೆ, ನಂಗೂ ಇರ್ಬೇಕಲ್ವಾ?
ಓಹೋ, ಏನು ಹೊಡಿಯೋಕ್ಕೆ ಬರ್ತಿರಲ್ಲಪ್ಪ ಅಣ್ಣ.
Control control
control control control.
ಹೇಳ್ಕೊಂಡ್ ಬರಿ, ಅರ್ಥ ಆಗತ್ತೆ ನಿಮ್ಗೆ, ಹೇಳ್ಕೊಂಡ್ ಬರಿ.
ಏಂತಕ್ಕೆ ಪೆನ್ನಲ್ಲಿ ಬರೀತಾ ಇದೆಯಾ? ಹ್ಞೂ.
ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ವಾ?
ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಹೌದಾ? ಸರಿ, ನಾಳೆ ಯಾವ ಎಕ್ಸಾಮ್ ಇದೆ? ಅಯ್ಯಪ್ಪ. ಯಾರು ಈ ಲುಕ್ ಹೇಳ್ಕೊಟ್ಟಿದ್ದು? ಯಾರು ಈ ಲುಕ್ ಹೇಳ್ಕೊಟ್ಟಿದ್ದು ಅಂದೆ? ಹಾಂ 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 ಹಾಂ. ಕುತ್ಕೋ ಒಂದು ಕಡೆ, ನೀನು ಒಂದು ಕಡೆ ಕುತ್ಕೊಳ್ಳೋದೇ ಇಲ್ಲ.
ಅವನು ಅದು ಬುಕ್ ತಗೋಬೇಕು ಅಂದ, ಕರೆಕ್ಷನ್ಸ್.
ಬರೀರಿ ಬರೀರಿ ಬೇಗ. ಚಿರು, ನೀನು ಓದ್ಕೋ ಫಸ್ಟು, ಬೇಗ ಬೇಗ ಓದ್ಕೋ.
ಚಿತ್ರ ನೋಡಿ ಹೆಂಗ್ ಬಿಡಿಸಿದ್ದೀನಿ.
ಯಾವ ಚಿತ್ರ?
ಚಿತ್ರ ನೋಡಿ, ಸೂಪರ್ ಆಗಿ ಶಾಕ್ ಹೋಗ್ಬಿಟ್ಟೋಗ್ಬೇಕು, ಆಟ ತಗೋಗ್ಬಿಡೋಗ್ಬೇಕು.
ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೋಗ್ಬೇಕಾ?
ನೋಡಿ.
ಹಾಂ ಹಾಂ. ಒಬ್ಬ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಕಣೋ, ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗುತ್ತೆ.
Oh my ಐಡೆಂಟಿಟಿ ಅಂತ ಹೌದು ನಿಜವಾಗಿ.
ಓದ್ಕೊ ನೀನು. ಓಹೋ, ಈ ಥರ ಅಬ್ಬ. ಹಾಂ ಹಾಂ ಹಾಂ, ಓದ್ಕೋ ಓದ್ಕೋ. All the best Bhargav.
All the best.
Okay, ಫ್ರೆಂಡ್ಸ್ಗೆಲ್ಲ ಬಾಯ್ ಮಾಡಿ.
Bye.
Bye friends.
Bye friends. Bye friends.
ಇನ್ನು ಈ ಮಕ್ಕಳ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು, ಇನ್ನು ಅವ್ರನ್ನ ಟ್ಯೂಷನ್ಗೆ ಬೇರೆ ಕಳಿಸ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ಟ್ಯೂಷನ್ಗೆ ಕಳಿಸ್ಕೊಂಡು ಈ ಥರ ಇವತ್ತಿನ ವಿಡಿಯೋ ಹೋಯಿತು. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching. Take care, bye.